ಏನ ಶಾಕ್ ಆತನ? ಆಗಬೇಕತ್ಲ ಎಲೆಕ್ಷನ್ ನಿಂತದ್ದ. ತಿಂಡಿದ್ರ ಗೆದ್ದು ತೋರ್ಸ, ತಿಂಡಿದ್ರ ಗೆದ್ದು ತೋರ್ಸ. ಏಯ್ ಏಯ್, ಎಲೆಕ್ಷನ್ ನೀವು ಒಬ್ಬ ನಿಂತೇನ? ಈ ಸತಿ ಐವತ್ತು ಸಾವಿರ ಓಟ್ಲೆ ಗೆಲ್ಲಿಕಂದ್ರ ನನ್ನ ಹೆಸರು ಕಟ್ಬಿಟ್ಟು ಕಾಳನ ಅಲ್ಲ. ತಮ್ಮ, ನೀ ಹುಲಿ ಕಾಟ್ನ್ಯಾಗ ಬಸ್ ಸ್ಟ್ಯಾಂಡ್ದಾಗ ನೋಡಿರ್ಬೇಕ, ಆದ್ರೆ ಎಲೆಕ್ಷನ್ ನಿಂತದ್ ನೋಡಿಯನ? ಮೇರಾ ನಾಮ್ ಬಸ್ಯಾ ಕುಂಡಿ ಬಸ್ಯಾ. ಅಕಸ್ಮಾತ್ ಈ ಸತಿ ಎಲೆಕ್ಷನ್ದಾಗ ಸೋತ್ನಂದ್ರ ಒಪ್ಪಾರೆ ಮೀಸಿನ ಬೋಳಿಸ್ತನ. ಏ ಏ ತಮ್ಮ, ನಿನಗೇನು ಗೊತ್ತೈತಿ? ಇಡೀ ಬಾಗಲಕೋಟೆ ನಾನು ನಿಂದೈತೆ. ಮುದೋಳ, ಮಂಟ್ರ, ಬೀಳಗಿ, ಜಮಖಂಡಿ, ಗಲ್ಗಲಿ ಅಷ್ಟ ಅಲ್ಲ, ಇಪ್ಪತ್ತು ಕ್ರೋಜರ್ ಅಮೇರಿಕಾದಿಂದ ಕರ್ಸಾತನ. ಅವರಿಗೆಲ್ಲ ಆಧಾರ್ ಕಾರ್ಡ, ಬ್ಯಾಂಕ್ ಪಾಸ್ಬುಕ್ಕ ನಾನು ಮಾಡಿಸ್ಕೊಟ್ಟನ. ಮತ್ತು ಅವ್ರಿಗೆ ಎರಡು ಎರಡು ಸಾವಿರ ರೂಪಾಯಿ ಎರಡು ಕ್ವಾಟ್ರ ಕೊಟ್ಟು ಕರ್ಸೀನಿ. ಇಟ್ರ ಮೇಲೆ ತಿಳ್ಕೊನಿ, ಇಡೀ ಬಾಗಲಕೋಟೆ ಒಂದಿನ ನಾನು ನಿಂದೈತೆ. ಈಗ ಹೇಳಾಕತ್ತನ, ಸರ್ಕೊಂಬಿಡ. ಹೋಗಲೇ, ನೀ ಇಟ್ಟೆಲ್ಲ ಕೊಟ್ರೆ ನೀ ಏನು ಗೆಲ್ತಿ ಅತ್ ಮಾಡ್ಯಾನ? ಲೇ, ನಾನು ಹಿಂದೆ ಇಡೀ ಬಾಗಲಕೋಟ ಮನ್ಯಾಗ ಮಿಕ್ಕಿದ ಕುಡ್ಕರ ಸಂಘ ನಾನು ಹಿಂದೆ ಐತೆ. ಬರೀ ಒಂದು ನೈಂಟಿ ಕೊಟ್ರೆ ಸಾಕ, ಅಟ್ಟು ಓಟ್ ನನಗೆ ಬೀಳ್ತಾವ. ಅವ್ರಿಗೆಲ್ಲ ಎರಡು ಪ್ಯಾಂಟ್ ಪೀಸ, ಜಂಪರ, ಟಾವಲ, ಕುಕ್ಕರ ಎಲ್ಲ ಕೊಡ್ಸೀನಿ. ಇಟ್ರ ಮ್ಯಾಗ ತಿಳ್ಕೊಂಬಿಡ, ಸರದ್ ಬಿಡ್ ನೀನ ಈಗ ಹೇಳಾಕತ್ತನ. ಹೋಗಲೇ, ತಿಂಡಿದ್ರೆ ಎಲೆಕ್ಷನ್ದಾಗ ಗೆದ್ದು ತೋರ್ಸ.
ಟೈಮ್ನ.
ಎಲ್ಲರಿಗೂ Asali Dubsದವರು ತಿಳಿಸುವುದೇನೆಂದರೆ, ನಿಮ್ಮ ಅತ್ಯಮೂಲ್ಯ ಮತವನ್ನು ಕಳೆದುಕೊಳ್ಳಬೇಡಿ. ದೇಶಕ್ಕೆ ಒಳ್ಳೆಯ ನಾಯಕನ್ನು ಆರಿಸಿ.